ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಕಳೆದ ಕೆಲವು ದಿನಗಳಿಂದ ದೆಹಲಿ ಬಾಂಬ್ ಸ್ಫೋಟದ ಬಗ್ಗೆ ನಾವೆಲ್ಲ ಮಾತಾಡ್ತಾನೆ ಇದ್ದೀವಿ. ಆದ್ರೆ ನಿನ್ನೆ ಭಾರತ ಸರ್ಕಾರ ಕೊನೆಗೂ ಇದನ್ನ ಅಧಿಕೃತವಾಗಿ ಭಯೋತ್ಪಾದಕ ಕೃತ್ಯ ಅಂತ ಘೋಷಣೆ ಮಾಡಿದೆ. ಕ್ಯಾಬಿನೆಟ್ ಕಮಿಟಿ ಆನ್ ಸೆಕ್ಯುರಿಟಿ ಇದನ್ನ ರಾಷ್ಟ್ರ ವಿರೋಧಿ ಶಕ್ತಿಗಳು, ಆಂಟಿ ನ್ಯಾಷನಲ್ ಫೋರ್ಸಸ್ ಮಾಡಿವೆ ಅಂತ ಸ್ಪಷ್ಟಪಡಿಸಿದೆ. ಇಲ್ಲಿವರೆಗೆ ನಮಗೆಲ್ಲ ಇದರ ಹಿಂದೆ ಪಾಕಿಸ್ತಾನದ ಕೈವಾಡ ಇದೆ ಅಂತಷ್ಟೇ ಗೊತ್ತಿತ್ತು. ಆದ್ರೆ ದಿನ ಕಳೆದಂತೆ ಈ ಕೇಸಿನ ಇನ್ವೆಸ್ಟಿಗೇಷನ್ ಆಳಕ್ಕಿಳಿದಂತೆ ಎಂತಹ ಭಯಾನಕ ಸತ್ಯಗಳು ಹೊರಬರ್ತಾ ಇದ್ದಾವೆ ಅಂದ್ರೆ ನೀವು ನಂಬಕ್ಕೂ ಆಗಲ್ಲ. ಈಗ ಬಂದಿರೋ ಲೇಟೆಸ್ಟ್ ಸ್ಫೋಟಕ ಮಾಹಿತಿ ಏನ್ ಗೊತ್ತಾ? ಈ ದೆಹಲಿ ಸ್ಫೋಟದ ಹಿಂದೆ ಟರ್ಕಿಶ್ ಕನೆಕ್ಷನ್ ಇದೆ. ಹೌದು, ನೀವು ಕೇಳಿದ್ದು ನಿಜ. ಈ ಸ್ಫೋಟವನ್ನ ಮಾಡಿದ್ದು ಇಬ್ಬರು ಡಾಕ್ಟರ್ಸ್ಗಳು. ಆದ್ರೆ ಈ ಡಾಕ್ಟರ್ಸ್ಗಳು ಟರ್ಕಿಗೆ ಯಾಕೆ ಹೋಗಿದ್ರು? ಅಲ್ಲಿ ಯಾರನ್ನ ಭೇಟಿ ಮಾಡಿದ್ರು? ಈ ಇಡೀ ಕಥೆಯಲ್ಲಿ ಟರ್ಕಿಯ ಪಾತ್ರವೇನು? ಒಂದ್ ಕಾಲದಲ್ಲಿ ಭಾರತ ಜೊತೆ ಸ್ನೇಹ ಸಮ್ಮತವನ್ನ ಹೊಂದಿದ್ದ ಟರ್ಕಿ ಈಗ ಪಾಕಿಸ್ತಾನದ ಜೊತೆ ಸೇರ್ಕೊಂಡು ಭಾರತ ವಿರೋಧಿ ಭಯೋತ್ಪಾದನೆಯ ಹೊಸ ಅಡ್ಡೆ ಆಗ್ತಾ ಇದೆಯಾ? ಸ್ನೇಹಿತರೆ, ಈ ಇಡೀ ವಿಷಯದ ಬಗ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದು ಕೇವಲ ಒಂದು ಬಾಂಬ್ ಸ್ಫೋಟದ ಕಥೆಯಲ್ಲ, ಇದರ ಹಿಂದೆ ಒಂದು ದೊಡ್ಡ ಅಂತಾರಾಷ್ಟ್ರೀಯ ಜಾಲವಿದೆ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ದೆಹಲಿಯ ಕೆಂಪುಕೋಟೆ ಹತ್ರ ನಡೆದಂತಹ ಕಾರ್ ಬ್ಲಾಸ್ಟ್ ಹಿಂದೆ ಜೈಷ್ ಎ ಮೊಹಮ್ಮದ್ ಕೈವಾಡ ಇರೋದು ಪಕ್ಕಾ ಆಯಿತು. ಆದ್ರೆ ಯಾಕೆ ಈ ಅಟ್ಯಾಕ್? ಭಾರತ ಆಪರೇಷನ್ ಸಿಂಧೂರ್ ಹೆಸರಲ್ಲಿ ಜೈಷ್ ಎ ಮೊಹಮ್ಮದ್ನ ಅಡ್ಡೆಗಳ ಮೇಲೆ ದಾಳಿಯನ್ನ ಮಾಡಿತ್ತು. ಅದಕ್ಕೆ ಪ್ರತೀಕಾರ ತೀರಿಸಿಕೊಳ್ಳೋಕೆ ಇವರು ಈ ಪ್ಲಾನ್ ಅನ್ನ ಮಾಡಿದ್ರು. ಸ್ನೇಹಿತರೆ, ಈ ಸ್ಫೋಟದ ಹಿಂದೆ ಇಬ್ಬರು ಮುಖ್ಯ ಶಂಕಿತ ಉಗ್ರ ಡಾಕ್ಟರ್ಸ್ಗಳು ಇದ್ದಾರೆ. ಒಬ್ಬ ಡಾಕ್ಟರ್ ಉಮರ್ ಉನ್ ನಬಿ, ಇವನೇ ಆ ಕಾರನ್ನ ಓಡಿಸ್ತಾ ಇದ್ದ ಡ್ರೈವರ್. ಈತ ಪುಲ್ವಾಮಾ ಮೂಲದವನು. ಸ್ಫೋಟದಲ್ಲಿ ಇವನು ಸತ್ತು ಹೋದ ಅಂತ ಹೇಳಲಾಗ್ತಾ ಇದೆ. ಇನ್ನೊಬ್ಬ ಡಾಕ್ಟರ್ ಮುಜಾಮಿಲ್ ಶಕೀಲ್, ಇವನು ಕೂಡ ಪುಲ್ವಾಮಾ ಮೂಲದವನೇ. ಇವನನ್ನ ಪೊಲೀಸರು ಬಂಧಿಸಿದ್ದಾರೆ. ಇಲ್ಲಿರೋ ಶಾಕಿಂಗ್ ವಿಷಯ ಅಂದ್ರೆ ಇವರಿಬ್ಬರು ನಿಜವಾಗಿಯೂ ಡಾಕ್ಟರ್ಸ್ಗಳು. ಹೌದು, ಫರೀದಾಬಾದ್ನ ಅಲ್ಫಲಾ ಮೆಡಿಕಲ್ ಕಾಲೇಜ್ನಲ್ಲಿ ಇಬ್ಬರು ಕೆಲಸ ಮಾಡ್ತಾ ಇದ್ರು. ಓದಿದವರು, ಸಮಾಜದಲ್ಲಿ ಒಂದು ಗೌರವಯುತ ವೃತ್ತಿಯಲ್ಲಿ ಇದ್ದವರು. ಇಂಥವರು ಉಗ್ರರಾದ್ರು ಅಂದ್ರೆ ಇದರ ಹಿಂದೆ ದೊಡ್ಡ ಬ್ರೈನ್ ವಾಶ್ ನಡೆದಿದೆ ಅಂತ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆದ್ರೆ ಇಡೀ ಕಥೆಯಲ್ಲೇ ಅತಿ ದೊಡ್ಡ ಟ್ವಿಸ್ಟ್ ಇರೋದು ಇಲ್ಲೇ ನೋಡಿ. ತನಿಖಾ ಸಂಸ್ಥೆಗಳು ಇವರ ಟ್ರಾವೆಲ್ ಹಿಸ್ಟ್ರಿಯನ್ನ ಚೆಕ್ ಮಾಡಿದಾಗ ಒಂದು ವಿಷಯ ಬಯಲಾಗುತ್ತೆ. ಈ ಇಬ್ಬರು ಡಾಕ್ಟರ್ಸ್ಗಳು ಅಟ್ಯಾಕ್ ಮಾಡೋಕೆ ಕೆಲವು ತಿಂಗಳ ಮುಂಚೆ ಟರ್ಕಿಗೆ ಟ್ರಾವೆಲ್ ಮಾಡಿದ್ರು. ಇಲ್ಲಿಂದ ಶುರುವಾಗುತ್ತೆ ನೋಡಿ ಅಂಕಾರಾ ಕಲೆಕ್ಷನ್. ಹಾಗಾದ್ರೆ ಟರ್ಕಿಯ ಲಿಂಕ್ ಹೇಗೆ ಬಂತು? ತನಿಖಾ ಸಂಸ್ಥೆಗಳು ಈ ಡಾಕ್ಟರ್ಸ್ಗಳ ಹ್ಯಾಂಡ್ಲರ್ಸ್ಗಳನ್ನ ಟ್ರೇಸ್ ಮಾಡೋಕೆ ಶುರು ಮಾಡಿದಾಗ ಆ ಲಿಂಕ್ ಹೋಗಿ ನಿಂತಿದ್ದು ಪಾಕಿಸ್ತಾನದಲ್ಲೆಲ್ಲ, ಬದಲಿಗೆ ಟರ್ಕಿಯಲ್ಲಿ. ಸ್ನೇಹಿತರೆ, ಇಲ್ಲಿಯವರೆಗೆ ಭಾರತದಲ್ಲಿ ಯಾವುದೇ ಅಟ್ಯಾಕ್ ಆದ್ರೂ ಅದರ ಹ್ಯಾಂಡ್ಲರ್ಸ್ಗಳು ಪಾಕಿಸ್ತಾನದಲ್ಲಿ ಕೂತಿರ್ತಾರೆ ಅಂತ ನಮಗೆ ಗೊತ್ತಿತ್ತು. ಆದ್ರೆ ಈ ಕೇಸಲ್ಲಿ ಜೈಷ್ ಎ ಮೊಹಮ್ಮದ್ನ ಹ್ಯಾಂಡ್ಲರ್ಸ್ಗಳು ಟರ್ಕಿಯಲ್ಲಿ ಕೂತು ಈ ಡಾಕ್ಟರ್ಸ್ಗಳ ಜೊತೆ ಟೆಲಿಗ್ರಾಮ್ ಮೂಲಕ ಬೇರೆ ಬೇರೆ ಆಪ್ಗಳ ಮೂಲಕ ಡೈರೆಕ್ಟ್ ಕಾಂಟ್ಯಾಕ್ಟ್ನಲ್ಲಿದ್ರು. ಈ ಇಬ್ಬರು ಡಾಕ್ಟರ್ಸ್ಗಳು ಟರ್ಕಿಗೆ ಹೋಗಿದ್ದೆ ಆ ಹ್ಯಾಂಡ್ಲರ್ಸ್ಗಳನ್ನ ಭೇಟಿ ಮಾಡೋಕೆ. ಅಲ್ಲಿಗೆ ಅಟ್ಯಾಕಿನ ಪೂರ್ತಿ ಪ್ಲಾನ್ ಕೋಆರ್ಡಿನೇಷನ್ ನಡೆದಿದೆ. ಯೋಚನೆ ಮಾಡಿ, ಅವರು ಡೈರೆಕ್ಟ್ ಆಗಿ ಪಾಕಿಸ್ತಾನಕ್ಕೆ ಹೋಗಿದ್ರೆ ನಮ್ಮ ಏಜೆನ್ಸಿಗಳ ಕಣ್ಣಿಗೆ ಬೀಳೋ ಚಾನ್ಸ್ ಜಾಸ್ತಿ ಇತ್ತು. ಅದಕ್ಕೆ ಯಾರ ಕಣ್ಣಿಗೂ ಬೀಳದ ಹಾಗೆ ಒಂದು ಮೂರನೇ ದೇಶ ಅಂದ್ರೆ ಟರ್ಕಿಯನ್ನ ಒಂದು ಸುರಕ್ಷಿತ ತಾಣವನ್ನಾಗಿ ಬಳಸಿಕೊಂಡಿದ್ದಾರೆ. ಇದು ನಮ್ಮ ಭದ್ರತಾ ಏಜೆನ್ಸಿಗಳಿಗೆ ಹೊಸ ತಲೆನೋವಾಗಿದೆ. ಇಷ್ಟೇ ಅಲ್ಲ, ಟರ್ಕಿ ಹೇಗೆ ಭಾರತದ ವಿರುದ್ಧ ಒಂದು ಸಾಫ್ಟ್ವೇರ್ ಅಥವಾ ಬೌದ್ಧಿಕ ಯುದ್ಧವನ್ನ ಮಾಡ್ತಿದೆ ಅನ್ನೋದಕ್ಕೆ ಇತ್ತೀಚಿನ ಇನ್ನೊಂದು ಕೇಸ್ ಉದಾಹರಣೆಯಾಗಿದೆ. ಇತ್ತೀಚೆಗೆ ಉತ್ತರ ಪ್ರದೇಶದ ಆಂಟಿ ಟೆರರಿಸ್ಟ್ ಸ್ಕ್ವಾಡ್ ಫರಹಾನ್ ನಮಿ ಸಿದ್ದಿಕಿ ಅನ್ನೋ ಒಬ್ಬನನ್ನ ಅರೆಸ್ಟ್ ಮಾಡಿತ್ತು. ಇವನು ಇಸ್ತಾನ್ಬುಲ್ ಇಂಟರ್ನ್ಯಾಷನಲ್ ಅನ್ನೋ ಒಂದು ಸಂಸ್ಥೆಯ ಸಹ ಸಂಸ್ಥಾಪಕನಾಗಿದ್ದ. ಇವನ ಮೇಲಿರೋ ಆರೋಪ ಏನ್ ಗೊತ್ತಾ? ಭಾರತದಲ್ಲಿ ಆಂಟಿ ಇಂಡಿಯಾ ಲಿಟ್ರೇಚರ್ ಅಂದ್ರೆ ಭಾರತ ವಿರೋಧಿ ಸಾಹಿತ್ಯವನ್ನ ಪ್ರಕಟಿಸಿ ಹಂಚುತ್ತಾ ಇದ್ದ, ಭಾರತದ ವಿರುದ್ಧ ದ್ವೇಷ ಹರಡ್ತಾ ಇದ್ದ. ಇದಕ್ಕಾಗಿ ಇವನಿಗೆ 11 ಕೋಟಿ ರೂಪಾಯಿ ಹವಾಲಾ ಮೂಲಕ ಟರ್ಕಿ ಮತ್ತು ಜರ್ಮನಿಯಿಂದ ಬಂದಿತ್ತು. ಈ 11 ಕೋಟಿ ರೂಪಾಯಿ ದುಡ್ಡನ್ನ ಅವನು ಏನ್ ಮಾಡ್ದ ಗೊತ್ತಾ? ಉತ್ತರ ಪ್ರದೇಶದ ಅಮ್ರೋಹಾ, ಪಂಜಾಬ್ ಆ ಕಡೆಯ ಮದ್ರಾಸಗಳು, ಮಸೀದಿಗಳ ಹೆಸರಲ್ಲಿ ಜಾಗವನ್ನ ಖರೀದಿಸಿದ್ದ. ಅಸಲಿ ಗುರಿ ಏನು ಅಂದ್ರೆ ಈ ಜಾಗಗಳನ್ನ ಬಳಸಿ ಯುವಕರನ್ನ ಮೂಲಭೂತವಾದಕ್ಕೆ ಅಂದ್ರೆ ರ್ಯಾಡಿಕಲೈಸೇಷನ್ ಮಾಡೋದಕ್ಕೆ ತಳ್ತಾಗಿದ್ದ. ಈಗ ಆ ಡಾಕ್ಟರ್ಸ್ಗಳ ಕೇಸ್ಗೆ ವಾಪಸ್ ಬನ್ನಿ. ಸ್ಫೋಟದಲ್ಲಿ ಸತ್ತ ಡಾಕ್ಟರ್ ಉಮರ್ ಉನ್ ನಬಿ ಏನಿದಾನಲ್ಲ, ಅವನ ಪೋಷಕರಿಗೆ ಇವತ್ತಿಗೂ ಶಾಕ್ ಆಗಿದೆ. ನನ್ ಮಗ ಹಾಗಿರ್ಲಿಲ್ಲ, ಅವನು ತುಂಬಾ ಧಾರ್ಮಿಕ, ಕ್ರಿಕೆಟ್ ಪ್ರಿಯ, ಕಷ್ಟಪಟ್ಟು ಓದಿದ್ದ ಅಂತ ಅವರು ಹೇಳ್ತಾಗಿದ್ದಾರೆ. ಇದ್ರರ್ಥ ಈ ತರ ಓದ್ಕೊಂಡ ಸಾಫ್ಟ್ ಟಾರ್ಗೆಟ್ಗಳನ್ನೇ ಗುರುತಿಸಿ ಅವರಿಗೆ NGO, madrasa, ಶಿಕ್ಷಣ ಸಂಸ್ಥೆಗಳ ಹೆಸರಲ್ಲಿ ಬ್ರೈನ್ ವಾಶ್ ಮಾಡಲಾಗುತ್ತೆ. ಈ UP ಕೇಸ್ನಲ್ಲಿರೋ ಟರ್ಕಿಶ್ ಪಾರ್ಟ್ನರ್ ಇನ್ನೂ ಪರಾರಿಯಾಗಿದ್ದಾನೆ. ಇನ್ನು ಟರ್ಕಿಯಲ್ಲಿ ಇಷ್ಟೆಲ್ಲ ನಡೀತಾಗಿದ್ರೂ ಅಲ್ಲಿನ ಸರ್ಕಾರಕ್ಕೆ ಇದು ಗೊತ್ತಿಲ್ವಾ ಅಂತ ನೀವು ಕೇಳಬಹುದು. ಖಂಡಿತ ಗೊತ್ತಿದೆ. ಟರ್ಕಿಯ ಸರ್ಕಾರಿ ಮೀಡಿಯಾದ TRT world ಅನ್ನೋ ಚಾನಲ್ ನಿರಂತರವಾಗಿ ಭಾರತ ವಿರೋಧಿ ಅಪಪ್ರಚಾರವನ್ನ ಮಾಡ್ತಲೇ ಇರುತ್ತೆ. ಇಸ್ತಾಂಬುಲ್ನಲ್ಲಿ ಕಾಶ್ಮೀರ್ ಫ್ರೀಡಂ ಬಗ್ಗೆ ದೊಡ್ಡ ದೊಡ್ಡ ಕಾನ್ಫರೆನ್ಸ್ಗಳನ್ನ ಮಾಡ್ತಾರೆ. ಟರ್ಕಿ ಯೂತ್ ಫೌಂಡೇಶನ್ ಅಂತಹ NGOಗಳು ಇದೇ ಕೆಲಸದಲ್ಲಿ ತೊಡಗಿಕೊಂಡಿವೆ. ಇನ್ನೊಂದು ಕಡೆ ಪಾಕಿಸ್ತಾನ ಮತ್ತು ಟರ್ಕಿ ನಡುವಿನ ದೋಸ್ತಿ ಕಳೆದ 5 ರಿಂದ 6 ವರ್ಷಗಳಲ್ಲಿ ತುಂಬಾ ಆಳವಾಗಿದೆ. ಟರ್ಕಿ ಪಾಕಿಸ್ತಾನಕ್ಕೆ ತನ್ನ ಮಾರಣಾಂತಿಕ ಡ್ರೋನ್ ಟೆಕ್ನಾಲಜಿಯನ್ನ ಕೊಟ್ಟಿದೆ. ಟರ್ಕಿಶ್ ಯುದ್ಧ ವಿಮಾನಗಳಾದ C-130 ಪಾಕಿಸ್ತಾನದಲ್ಲಿ ಲ್ಯಾಂಡ್ ಆಗ್ತಿವೆ. ಟರ್ಕಿಶ್ ಯುದ್ಧ ನೌಕೆಗಳು ಕರಾಚಿಗೆ ಬಂದು ಜಂಟಿ ಸಮರಾಭ್ಯಾಸವನ್ನೂ ಸಹ ಮಾಡ್ತಾಗಿವೆ. ಈ ಅಂಕಾರಾ ಇಸ್ಲಾಮಾಬಾದ್ ಮೈತ್ರಿ ಭಾರತದ ಭದ್ರತೆಗೆ ಒಂದು ದೊಡ್ಡ ಕಂಟಕವಾಗಿ ಪರಿಣಮಿಸ್ತಾಗಿದೆ. ಒಂದು ಕಾಲದಲ್ಲಿ ಭಾರತದ ಜೊತೆ ಚೆನ್ನಾಗಿದ್ದ ಟರ್ಕಿ ಈಗೇಕೆ ಈ ರೀತಿ ಪಾಕಿಸ್ತಾನದ ಪರ ನಿಂತಿದೆ ಅಂದ್ರೆ ಇದಕ್ಕೆ ಕಾರಣ ಟರ್ಕಿಯ ಅಧ್ಯಕ್ಷ ರಿಸೆಪ್ ತಯ್ಯಿಪ್ ಎರ್ಡೋಗಾನ್ ಅವರದ್ದು ಒಂದು ಮಹತ್ವಾಕಾಂಕ್ಷೆಗಿದೆ. ಅದೇ ನಿಯೋ ಓಟಮನ್ ವಿದೇಶಾಂಗ ನೀತಿ. ಹಿಂದಿನ ಓಟಮನ್ ಸಾಮ್ರಾಜ್ಯದ ವೈಭವವನ್ನ ವಾಪಸ್ ತರಬೇಕು, ಇಡೀ ಮುಸ್ಲಿಂ ಜಗತ್ತಿನ ಏಕೈಕ ಲೀಡರ್ ತಾನೇ ಆಗ್ಬೇಕು ಅನ್ನೋದು ಅವರ ಆಸೆಯಾಗಿದೆ.
ಇದಕ್ಕಾಗಿ ಅವರು ಮುಸ್ಲಿಂ ಕಾಸ್ ಅಂತ ಹೇಳಿ ಕಾಶ್ಮೀರದಂತಹ ವಿಷಯಗಳನ್ನ ಎತ್ತುತ್ತಾರೆ. ಪ್ರತಿ ವರ್ಷ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಎರ್ಡೋಆನ್ ಭಾರತದ ವಿರುದ್ಧ ಕಾಶ್ಮೀರದ ಬಗ್ಗೆ ಮಾತಾಡ್ತಾರೆ. ಪಾಕಿಸ್ತಾನಕ್ಕೆ ಬೇಕಾಗಿರೋದು ಇದೇ ಅಲ್ವಾ? ಹಾಗಾಗಿ ಪಾಕಿಸ್ತಾನ ಮತ್ತು ಟರ್ಕಿ ನೈಸರ್ಗಿಕ ಮಿತ್ರರಾಗ್ತಾರೆ. ಇದಕ್ಕೆ ಕೌಂಟರ್ ಆಗಿ ಭಾರತ ಕೂಡ ಸುಮ್ಮನೆ ಕೂತಿಲ್ಲ. ಭಾರತ ಟರ್ಕಿಯ ವಿರೋಧಿಗಳಾದ ಗ್ರೀಸ್, ಸೈಪ್ರಸ್ ಮತ್ತು ಅರ್ಮೇನಿಯಾ ಜೊತೆಗಿನ ತನ್ನ ಸಂಬಂಧವನ್ನ ಗಟ್ಟಿ ಮಾಡ್ಕೊಳ್ತಾ ಇದೆ. ಸರಿ, ಈ ಟರ್ಕಿಶ್ ಲಿಂಕ್ ಬಯಲಾದ ಮೇಲೆ ಭಾರತದ ಮೇಲಾಗುವ ಪರಿಣಾಮ ಏನು? ನಮ್ಮ ಮುಂದಿನ ಸವಾಲುಗಳೇನು? ಸ್ನೇಹಿತರೆ, ಭಯೋತ್ಪಾದನಾ ಜಾಲದ ವಿಸ್ತರಣೆಯಾಗಬಹುದು. ಮೊದಲನೇದಾಗಿ, ಇನ್ನು ಮುಂದೆ ನಮ್ಮ ಕೌಂಟರ್ ಟೆರರಿಸಂ ಫೋಕಸ್ ಬರೀ ಪಾಕಿಸ್ತಾನದ ಮೇಲೆ ಇದ್ರೆ ಸಾಕಾಗಲ್ಲ. ಇದು ಈಗ ಮಲ್ಟಿ ಕಂಟ್ರಿ ಕೋಆರ್ಡಿನೇಷನ್ ಆಗಿದೆ. ಇದು ನಮ್ಮ ಏಜೆನ್ಸಿಗಳಿಗೆ ದೊಡ್ಡ ಕಾಂಪ್ಲಿಕೇಶನ್ ಆಗ್ತಾಗಿದೆ. ಇನ್ನು ಎರಡನೇದಾಗಿ, ಈ ಸಾಫ್ಟ್ ಚಾನೆಲ್ಗಳ ಮೂಲಕ ನಡೆಯೋ ಬ್ರೈನ್ ವಾಶ್. ಆ ಯುಪಿ ಕೇಸ್ನಲ್ಲಿ ಸಿಕ್ಕ 11 ಕೋಟಿ ರೂಪಾಯಿ ಫಂಡಿಂಗ್ ತರ ಬೇರೆ ಬೇರೆ ಎನ್ಜಿಒ, ಮಸೀದಿ, ಶಿಕ್ಷಣ ಸಂಸ್ಥೆಗಳಿಗೆ ಬರೋ ವಿದೇಶಿ ದೇಣಿಗೆಯಿಂದ ಖರೀದಿ ಮಾಡಿದ ಜಾಗದ ಮೇಲೆ ಭಾರತ ಸರ್ಕಾರ ಈಗ ಇನ್ನಷ್ಟು ಕಠಿಣ ಕ್ರಮವನ್ನ ತೆಗೆದುಕೊಳ್ಬೇಕು. ಇನ್ನು ಮೂರನೇದಾಗಿ, ಈ ಘಟನೆಯಿಂದ ಭಾರತ ಮತ್ತು ಟರ್ಕಿಯ ಸಂಬಂಧ ಇನ್ನಷ್ಟು ಹಾಳಾಗಲಿದೆ. ಭಾರತ ಟರ್ಕಿಯ ಮೇಲೆ ರಾಜತಾಂತ್ರಿಕವಾಗಿ ಒತ್ತಡವನ್ನ ಹೇರಬೇಕಾಗುತ್ತೆ. ಆದರೆ ನಿರೀಕ್ಷೆಯಂತೆಯೇ ದೆಹಲಿಯಲ್ಲಿರೋ ಟರ್ಕಿಶ್ ರಾಯಭಾರಿ ಕಚೇರಿ ಈ ಎಲ್ಲ ಆರೋಪಗಳನ್ನ ನಿರಾಕರಿಸಿದೆ. ಇದೆಲ್ಲ ಆಧಾರರಹಿತ ಸುಳ್ಳು ಸುದ್ದಿ ಅಂತ ಹೇಳಿದೆ. ಪಾಕಿಸ್ತಾನದ ಜೊತೆ ಇರೋದು ಬರೀ ರಕ್ಷಣಾ ಸಂಬಂಧ, ಅದು ಭಾರತದ ವಿರುದ್ಧ ಅಲ್ಲ ಅಂತ ಹೇಳಿದೆ. ಆದರೆ ಸಾಕ್ಷಿ ಬೇರೆಗೆ ಹೇಳ್ತಾಗಿದೆ. ಸ್ನೇಹಿತರೆ, ಕೊನೆದಾಗಿ ಹೇಳೋದಾದ್ರೆ ಈ ದೆಹಲಿಯ ರೆಡ್ ಫೋರ್ಟ್ ಬ್ಲಾಸ್ಟ್ ಭಾರತದ ಭಯೋತ್ಪಾದನಾ ವಿರೋಧಿ ಹೋರಾಟದಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್. ಪಾಕಿಸ್ತಾನ ಇನ್ನೂ ಕೂಡ ಭಯೋತ್ಪಾದನೆಯ ಎಪಿಸೆಂಟರ್ ಹೌದು, ಅದರಲ್ಲಿ ಅನುಮಾನವಿಲ್ಲ. ಆದ್ರೆ ಈ ಟರ್ಕಿಶ್ ಲಿಂಕ್ ಇದು ಈ ಇಡೀ ಸಮಸ್ಯೆಗೆ ಒಂದು ಹೊಸ ಅಂತಾರಾಷ್ಟ್ರೀಯ ಆಯಾಮವನ್ನ ಕೊಟ್ಟಿದೆ. ಟರ್ಕಿ ಪಾಕಿಸ್ತಾನದ ಬೆಂಬಲದೊಂದಿಗೆ ಭಾರತ ವಿರೋಧಿ ನೆಟ್ವರ್ಕ್ಗಳಿಗೆ ಒಂದು ಪರ್ಯಾಯ ಅಡ್ಡೆ ಆಗ್ತಿರೋ ಹಾಗೆ ಸ್ಪಷ್ಟವಾಗಿ ಕಾಣಿಸ್ತಾಗಿದೆ. ಭಾರತ ಇದನ್ನ ರಾಜತಾಂತ್ರಿಕವಾಗಿ, ಆರ್ಥಿಕವಾಗಿ ಮತ್ತು ನಮ್ಮ ಗುಪ್ತಚರ ಇಲಾಖೆಗಳ ಮೂಲಕ ಹೇಗೆ ಎದುರಿಸುತ್ತೆ ಅನ್ನೋದನ್ನ ನಾವು ಕಾದು ನೋಡಬೇಕು. ಈ ಇಡೀ ವಿಷಯದ ಬಗ್ಗೆ ನಿಮ್ಗೇನನ್ಸುತ್ತೆ? ಓದಿದ ಡಾಕ್ಟರ್ ಆದ ಯುವಕರು ಹೀಗೆ ಬ್ರೈನ್ ವಾಶ್ ಆಗೋದ್ರ ಹಿಂದೆ ಯಾರ ತಪ್ಪಿದೆ? ಮತ್ತು ಟರ್ಕಿಯ ಈ ಹೊಸ ನಿಲುವಿನ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.